ವ್ಯಕ್ತಿಯ ವ್ಯಕ್ತಿತ್ವ ರೂಪಿತ ಆಗುವಂಥದ್ದು ಆ ವ್ಯಕ್ತಿ ಯಾರ ಒಡನಾಟದಲ್ಲಿದ್ದಾನೆ ಅನ್ನೋದನ್ನು ಅವಲಂಬಿಸಿರುತ್ತೆ. ಹಾಗಾಗಿಯೇ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ಅಂತ ಹೇಳ್ತಾರೆ. ಇವತ್ತು ಸಜ್ಜನರ ಸಂಘವನ್ನು ಕುರಿತು ಆಲೋಚನೆ ಮಾಡೋಣ. ಬಸವಣ್ಣನವರ ಒಂದು ವಚನ: ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಈ ವಚನದಲ್ಲಿ ಸಂಘದ ಮಹತ್ವವನ್ನು ಕುರಿತು ಬಸವಣ್ಣವರು ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡಿದ್ದಾರೆ. ಈಗ ಒಂದು ಮಡಿಕೆಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಮೂಲ ವಸ್ತು ಮಣ್ಣು. ಹಾಗಂದ ತಕ್ಷಣ ಎಲ್ಲ ಮಣ್ಣನ್ನು ತೆಗೆದುಕೊಂಡು ಮಡಿಕೆ ಮಾಡಲಿಕ್ಕೆ ಆಗೋಲ್ಲ. ಹದವಾದಂಥ ಮಣ್ಣನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸರಿಯಾದಂಥ ಸಂಸ್ಕಾರವನ್ನು ಕೊಟ್ಟು ಒಬ್ಬ ಕುಂಬಾರ ಅದಕ್ಕೆ ಒಂದು ರೂಪವನ್ನು ಕೊಡಬಲ್ಲ, ಆಗ ಅದು ಮಡಿಕೆ ಆಗುತ್ತೆ. ಹಾಗೆಯೇ ಚಿನ್ನ ಇದ್ದ ತಕ್ಷಣ ಅದರಿಂದ ಒಂದು ಆಭರಣ ಆಗಲ್ಲ. ಆ ಚಿನ್ನದ ಕುಶಲ ಕಲೆಯನ್ನು ಬಲ್ಲಂಥ ಒಬ್ಬ ತಜ್ಞ ಅದಕ್ಕೊಂದು ರೂಪವನ್ನು ಕೊಟ್ಟು ಸೌಂದರ್ಯವನ್ನು ಹೆಚ್ಚಿಸ್ತಾ ಹೋಗ್ತಾನೆ. ಇಲ್ಲಿ ಅದನ್ನು ಗಮನಿಸಿ ಬಸವಣ್ಣವರು ಹೇಳ್ತಾರೆ, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು. ಮೇಲಿನ ಎರಡು ದೃಷ್ಟಾಂತಗಳು ವ್ಯಾವಹಾರಿಕವಾದ್ದು. ಆದರೆ ಮೂರನೇ ದೃಷ್ಟಾಂತ ಭಕ್ತ ಮತ್ತು ದೇವರ ಸಂಬಂಧವನ್ನು ಕುರಿತಂಥದ್ದು. ಭಕ್ತ ದೇವರ ಸಂಬಂಧವನ್ನು ಕುರಿತು ಅಲ್ಲಿ ಹೇಳುವಾಗ ನೀವು ಆ ಶಿವಪಥವನ್ನು ಅರಿಬೇಕು, ಶಿವನನ್ನು ತಿಳಿಬೇಕು, ಆ ದಾರಿಯಲ್ಲಿ ಸಾಗಬೇಕು ಅಂತಂದರೆ ಮೊದಲು ನಿಮಗೆ ಗುರು ಬೇಕು. ಗುರು ಮಾರ್ಗದರ್ಶನಕ, ಅವನು ಸರಿಯಾದ ದಾರಿಯನ್ನು ನಿಮಗೆ ತೋರಿಸೋವಂಥವನು. ಹಾಗಾಗಿ ಆ ಶಿವಪಥವನ್ನು ಅರಿಲಿಕ್ಕೆ ಗುರುಪಥ ಬಹಳ ಮುಖ್ಯ ಅನ್ನೋದನ್ನು ಒತ್ತಿ ಹೇಳ್ತಾರೆ. ಕೊನೆಗೆ ಹೇಳುವಂಥದ್ದು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಆ ದೇವರನ್ನು ಅರಿಬೇಕು ಅಂದ ತಕ್ಷಣ ನಾವು ಯಾವುದೋ ವಿಗ್ರಹಗಳ ಪೂಜೆಯನ್ನು ಮಾಡಬೇಕಾಗಿಲ್ಲ, ದೇವಸ್ಥಾನಗಳಿಗೆ ಹೋಗಬೇಕಾಗಿಲ್ಲ, ಗ್ರಂಥಗಳ ಅಧ್ಯಯನ ಮಾಡಬೇಕಾಗಿಲ್ಲ, ಧ್ಯಾನ ಮಾಡಬೇಕಾಗಿಲ್ಲ, ಪೂಜೆ ಮಾಡಬೇಕಾಗಿಲ್ಲ. ಮತ್ತು ಏನು ಮಾಡಬೇಕು ಅಂತಂದರೆ, ಯಾರು ಶರಣರು, ಸತ್ಪುರುಷರು, ಸಂತರು ಇದ್ದಾರೋ ಅವರ ಒಡನಾಟದಲ್ಲಿದ್ದರೆ ಸಾಕು. ಅವರ ಒಡನಾಟ ನಮ್ಮ ಎಲ್ಲ ಅಜ್ಞಾನವನ್ನು ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಯ್ಯುವಂಥದ್ದು. ಇವತ್ತು ವ್ಯಕ್ತಿ ಒಳ್ಳೆಯ ವ್ಯಕ್ತಿಗಳ ಜೊತೆಗೆ ಸಂಬಂಧವನ್ನು ಇಟ್ಕೊಂಡ್ರೆ ಅವನಲ್ಲಿರುವಂಥ ಅವಗುಣಗಳನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ಒಳ್ಳೆಯವರ ಒಡನಾಟವನ್ನು ಬೆಳೆಸುವಲ್ಲಿ ಸೋಲ್ತಾ ಇದ್ದೀವಿ.
ದುಷ್ಟರ ಜೊತೆಗೇನೆ ಹೆಚ್ಚು ಒಡನಾಟವನ್ನು ಬೆಳೆಸ್ತೇವೆ. ಅದರಿಂದಲೇ ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳಿಕ್ಕೆ, ಬದುಕಿನ ವ್ಯಕ್ತಿತ್ವವನ್ನು ವಿಕಾಸಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಬಸವಣ್ಣವರು ಹೇಳ್ತಾರೆ, ಸಂಘ ಎರಡುಂಟು ಅಂತ ಹೇಳ್ತಾರೆ. ಒಂದ ಹಿಡಿ ಒಂದ ಬಿಡು ಅಂತ ಹೇಳ್ತಾರೆ. ಯಾವುದು ಹಂಗಾರೆ ಎರಡು ಅಂತಂದರೆ, ಒಂದು ಸಜ್ಜನರ ಸಂಘ, ಇನ್ನೊಂದು ದುರ್ಜನರ ಸಂಘ. ಸಜ್ಜನರ ಸಂಘವನ್ನು ಹಿಡಿದಾಗ ನಮ್ಮಲ್ಲಿರುವಂಥ ಅವಗುಣಗಳನ್ನು ನಾವು ಕಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಬದಲಾಗಿ ದುರ್ಜನರ ಒಡನಾಟವನ್ನು ನಾವು ಬೆಳೆಸಿದ್ದೀವಿ ಅಂತಂದರೆ ಇನ್ನೊಂದಿಷ್ಟು ನಮ್ಮ ವ್ಯಕ್ತಿತ್ವ ಕಲಂಕಿತವಾಗ್ತಾ ಹೋಗುತ್ತೆ. ನಾವೇನಾದರೂ ಎತ್ತರಕ್ಕೆ ಹೋಗಿದ್ವಿ ಅಂತಂದರೆ ಮತ್ತೆ ಆಳವಾದಂಥ ಪ್ರಪಾತಕ್ಕೆ ಬೀಳ್ತೀವಿ. ಈ ಪ್ರಪಾತಕ್ಕೆ ಮನುಷ್ಯ ಬೀಳಬಾರ್ದು ಅಂತಂದರೆ ಸಜ್ಜನರ ಒಡನಾಟವನ್ನು ಹೆಚ್ಚು ಹೆಚ್ಚು ಮಾಡಿಕೊಳ್ಳುವಂಥ ಅಗತ್ಯ ಇದೆ. ಅದಕ್ಕೆ ಅವ್ರು ಹೇಳ್ತಾರೆ, ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ, ಆವ ಹಾವಾದಡೇನು ವಿಷವಂದೇ, ಅಂಥವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇಲ್ಲಿ ಬಳಸುವಂಥ ಪದಗಳನ್ನು ನಾವು ಗಮನಿಸಬೇಕು. ಸಿಂಗಿ ಕಾಳಕೂಟ ವಿಷ ಅಂತ. ಸಿಂಗಿ ಅಂದ್ರೇ ಒಂದು ಭಯಂಕರವಾದಂಥ ವಿಷ. ಮತ್ತು ಅದಕ್ಕೆ ಮುಂದೆ ಹೇಳ್ತಾರೆ ಕಾಳಕೂಟ ವಿಷ, ಅದು ಇನ್ನೂ ಘೋರವಾದಂಥ ವಿಷ. ಹಾವಿನ ವಿಷ ಬಹಳ ಅಪಾಯಕಾರಿಯಾದದ್ದೇ, ಅದಕ್ಕಿಂತ ಅಪಾಯಕಾರಿಯಾದಂಥ ವಿಷ ಇದೆ. ಯಾವುದು ಅಂತಂದರೆ ದುರ್ಜನರ ಒಡನಾಟ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಹಾವಿನ ಒಡನಾಟ ಅಪಾಯಕಾರಿ ಅಲ್ಲ, ದುರ್ಜನರ ಒಡನಾಟ ಇದೆಯಲ್ಲ ಅದು ಬಹಳ ಅಪಾಯಕಾರಿ. ಅವ್ರು ಏನು ಮಾಡ್ತಾರೆ ಅಂತಂದರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಕಿವಿಯನ್ನು ಕಚ್ಚಿ ನಮ್ಮ ಬದುಕನ್ನು ನಾಶ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲೋ ಕಚ್ಚಿರ್ತಾರೆ, ಇನ್ನೆಲ್ಲೋ ನಾಶ ಮಾಡ್ತಾರೆ. ಹಾಗಾಗಿ ಆ ದುರ್ಜನರಿಂದ ದೂರ ಇರಬೇಕು, ಸಜ್ಜನರನ್ನು ನಮ್ಮ ಹತ್ರ ಕರ್ಕೊಳ್ಬೇಕು, ಸಜ್ಜನರ ಸಹವಾಸವನ್ನು ಮಾಡಬೇಕು. ಇಲ್ಲ ಅಂತಂದರೆ ನಾವೇ ನಮ್ಮ ಬದುಕಿನ ದಾರಿಯನ್ನು ತುಂಬ ದುರಂತಮಯ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಬಸವಣ್ಣವರು ಇಲ್ಲಿ ಬಹಳ ಸೊಗಸಾಗಿ ಹೇಳ್ತಾರೆ. ನಮಗೆ ಒಂದು ಚಿಕ್ಕ ಕಥೆ ನೆನಪಾಗುತ್ತೆ. ಒಂದು ಕೋಗಿಲೆ ಮತ್ತು ಕಾಗೆ. ಒಬ್ಬ ಮಹಾರಾಜ, ಅವನಿಗೆ ಬೇಟೆ ಆಡುವಂಥದ್ದು ಒಂದು ಪ್ರವೃತ್ತಿ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಅವನು ಬೇಟೆ ಆಡಲಿಕ್ಕೆ ಒಂದು ಕಾಡಿಗೆ ಹೋಗ್ತಾನೆ. ಭಯಂಕರ ಬಿಸಿಲು, ಕಾಡಿನಲ್ಲಿ ಎಲ್ಲಿ ಅಲೆದ್ರೂ ಕೂಡ ಅವತ್ತು ಯಾವ ಪ್ರಾಣಿಯೂ ಅವನಿಗೆ ಕಣ್ಣಿಗೆ ಬೀಳಲ್ಲ. ಬೆಳಗಿನಿಂದ ಮಧ್ಯಾಹ್ನದವರೆಗೂ ಅಲಿದು ಅಲಿದು ಸುಸ್ತಾಗ್ತಾನೆ. ಬಾಯಾರಿಕೆ ಆಗಿದೆ, ದಣಿವಾಗಿದೆ, ಅಲ್ಲೆಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಉಣ್ಲಿಕ್ಕೆ ಆಹಾರ ಹಣ್ಣು ಪದಾರ್ಥಗಳಿಲ್ಲ. ಏನು ಮಾಡೋದು ಅಂತ ಚಿಂತಾಕ್ರಾಂತನಾದಾಗ ದೂರದಲ್ಲೆಲ್ಲೋ ಒಂದು ಮಾವಿನ ಮರ ಕಾಣುತ್ತೆ. ಸದ್ಯ ಅಲ್ಲೊಂದೇನೋ ಮರ ಇದೆ, ಅದರ ಅಡಿಗೆ ಹೋಗಿ ಒಂದಿಷ್ಟು ವಿಶ್ರಾಂತಿ ಆದರೂ ಪಡೆಯೋಣ ಅಂತ ಹೇಳಿ ಆ ಮಹಾರಾಜ ಅಲ್ಲಿ ಬರ್ತಾನೆ.
ಬಂದು ಆ ಮರ ನೋಡ್ತಾನೆ. ಆ ಮರ ತುಂಬ ಪಕ್ವವಾದಂಥ ಮಾವಿನ ಹಣ್ಣುಗಳು, ಒಂದಕ್ಕಿಂತ ಒಂದು ಬಹಳ ಸುಂದರವಾಗಿರುವಂಥ ಹಣ್ಣುಗಳು ಪಕ್ವವಾಗಿವೆ. ಆದರೆ ಬಹಳ ಎತ್ತರದಲ್ಲಿವೆ, ಇವನ ಕೈ ಸಿಗ್ತಾ ಇಲ್ಲ. ಏನು ಮಾಡೋದು ಅಂತ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದ ಹಾಗೇ ಆ ಮರದ ಮೇಲ್ಭಾಗದಲ್ಲಿ ಒಂದು ಕೋಗಿಲೆ ಇತ್ತು. ಆ ಕೋಗಿಲೆ ಒಂದೆರಡು ಪಕ್ವವಾದಂಥ ಮಾವಿನ ಹಣ್ಣುಗಳನ್ನು ಕೆಳಗುದುರಿಸ್ತು. ಮಹಾರಾಜನಿಗೆ ತುಂಬ ಖುಷಿ ಆಯಿತು. ದೈವಕೃಪೆ, ಕೋಗಿಲೆಯ ರೂಪದಲ್ಲಿ ಬಂದು ನನಗೆ ಹಣ್ಣುಗಳನ್ನು ಕೊಟ್ಟಿದೆ ಅಂತ ಹೇಳಿ ಆ ಹಣ್ಣುಗಳನ್ನು ಸವಿತಾನೆ. ನಂತರ ಪಕ್ಕದಲ್ಲಿ ನೋಡ್ತಾನೆ, ಅಲ್ಲೊಂದು ಜುಳು ಜುಳು ಹರಿಯುವಂಥ ನದಿ. ಅಲ್ಲಿಳಿದು ಶುದ್ಧವಾದಂಥ ನೀರನ್ನು ಕುಡಿದು ತನ್ನ ಹಸಿವನ್ನು ಹಿಂಗಿಸ್ಕೊಳ್ತಾನೆ, ದಣಿವನ್ನು ಆರಿಸ್ಕೊಳ್ತಾನೆ. ಸ್ವಲ್ಪ ವಿಶ್ರಾಂತಿ ಪಡೆಯೋಣ ಅಂತ ಹೇಳಿ ಆ ಮಾವಿನ ಮರದ ನೆರಳಿನ ಅಡಿಯಲ್ಲಿ ಮಲ್ಕೊಳ್ತಾನೆ. ಸ್ವಲ್ಪ ಹೊತ್ತಿಗೆ ಅವನಿಗೆ ನಿದ್ರೆ ಆವರಿಸುತ್ತೆ. ಗಾಢವಾಗಿ ಇನ್ನೇ ನಿದ್ರೆ ಬರಬೇಕು. ಅಷ್ಟರಲ್ಲೇ ಎಲ್ಲೋ ಬಂದಂಥ ಒಂದು ಕಾಗೆ ಕೋಗಿಲೆಯ ಪಕ್ಕದಲ್ಲಿ ಕೂತ್ಕೊಂಡು ಕಾ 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 ಅಂತ ಅರಚಲಿಕ್ಕೆ ಶುರುವಾಗುತ್ತೆ. ಯಾವಾಗ ಕಾಗೆಯ ಕರ್ಕಶ ಧ್ವನಿಯನ್ನು ಮಹಾರಾಜ ಕೇಳಿನೋ ಅವನ ನಿದ್ರೆ ಓಡೋಯ್ತು. ಅವನಿಗೆ ತುಂಬ ಬೇಸರ ಆಯಿತು. ಅಯ್ಯೋ, ಈ ದರಿದ್ರ ಕಾಗೆ ಎಲ್ಲಿಂದ ಬಂತು, ಎಂಥ ಸೊಗಸಾದ ನಿದ್ರೆಯನ್ನು ಮಾಡ್ತಾಯಿದ್ದೆ, ಜೋಗಳ ಹಾಡಿದ ರೀತಿಯಲ್ಲಿ ಕೋಗಿಲೆ ಕುಹು ಕುಹು ಅಂತ ಕೂಗ್ತಾ ಇತ್ತು, ಈ ದರಿದ್ರ ಕಾಗೆ ಅದನ್ನೆಲ್ಲ ಹಾಳು ಮಾಡಿಬಿಡ್ತಲ್ಲ ಅಂತ ಹೇಳಿ ಉಶ್ ಅಂತಾನೆ. ಕಾಗೆ ಹಾರಿ ಹೋಗಲ್ಲ. ಚಪ್ಪಾಳೆ ತಟ್ತಾನೆ, ಅದು ಏಳೋದಿಲ್ಲ. ಕಲ್ಲು ತೂರ್ತಾನೆ, ಆದರೂ ಕೂಡ ಕಾಗೆ ಎದ್ದು ಹೋಗೋದಿಲ್ಲ. ಬೇಸರ ಆಗಿತ್ತು. ಇವತ್ತು ಯಾವುದು ಬಲಿ ಸಿಕ್ಕಿಲ್ಲ, ಇದನ್ನೇ ಬಲಿಯಾಗಿ ಮಾಡೋಣ ಅಂತ ಹೇಳಿ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಗುರಿ ಇಟ್ಟು ಕಾಗೆಗೆ ಬಾಣವನ್ನು ಬಿಡ್ತಾನೆ. ಹಾಗೆ ಬಿಟ್ಟದ್ದೇ ಸರಿ, ಅವನ ಮುಂದೆ ವಿಲಿ ವಿಲಿ ಒದ್ದಾಡ್ತಾ ಬಿದ್ದದ್ದು ಕಾಗೆಯಲ್ಲ, ಕೋಗಿಲೆ. ಅವನಿಗೆ ತುಂಬ ವ್ಯಥೆ ಆಯಿತು. ಅಯ್ಯೋ ದೇವರೇ, ಎಂಥ ಅನಾಹುತ ಆಯ್ತಲ್ಲ, ಕಾಗೆಗೆ ಹೊಡಿಲಿಕ್ಕೆ ಹೋಗಿ ಕೋಗಿಲೆಗೆ ಬಿತ್ತು, ಏನು ಮಾಡೋದು ಅಂತ ಚಿಂತಾಕ್ರಾಂತನಾದಾಗ ಆ ಸಾಯ್ತಾ ಬಿದ್ದಂಥ ಕೋಗಿಲೆ ಕೇಳ್ತಾ ಇದೆ, ಮಹಾರಾಜ, ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ಶಿಕ್ಷೆಯನ್ನು ಕೊಟ್ಟು, ನೀನು ಹಸ್ತು ಬಂದಿದ್ದಿ, ಹಣ್ಣು ಕೊಟ್ಟೆ, ನಿನ್ನ ದಣಿವನ್ನು ನಿವಾರಿಸಲಿ ಅಂತ ಹೇಳಿ ಇಂಪಾದ ಸಂಗೀತವನ್ನು ಹಾಡ್ತಾ ಇದ್ದೆ, ಆದರೆ ನೀನು ಮಾಡಿದ್ದೇನು? ನನಗೆ ಬಾಣವನ್ನು ಬಿಟ್ಟು ನನ್ನ ಪ್ರಾಣವನ್ನೇ ತೆಗೆಯುವಂಥ ಕೆಲಸ ಮಾಡಿಬಿಟ್ಟಲ್ಲ, ಸರಿನಾ? ಆಗ ಮಹಾರಾಜ ಹೇಳ್ತಾನೆ, ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸು, ನಿನ್ನನ್ನು ಹೊಡೆದುಳಿಸುವಂಥದ್ದು ಗುರಿ ನನ್ನದಾಗಿರಲಿಲ್ಲ, ಈ ಕಾಗೆ ನಿನ್ನ ಕೋಗಿಲೆಯ ಕಂಠಕ್ಕೆ ಒಂದು ರೀತಿ ಕಲಂಕವನ್ನು ಉಂಟು ಮಾಡ್ತಾ ಇತ್ತು, ಅದನ್ನು ಹೊಡಿಲಿಕ್ಕೆ ಹೋದೆ, ಕಾಗೆ ಹಾರಿ ಹೋಯಿತು, ಬಾಣ ನಿನಗೆ ತಗಲಿತು, ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಅದಕ್ಕೆ ಶುಶ್ರೂಷೆ ಮಾಡಲಿಕ್ಕೆ ಪ್ರಾರಂಭ ಆಗ್ತಾನೆ. ಆಗ ಕೋಗಿಲೆ ಹೇಳುತ್ತಂತೆ, ಮಹಾರಾಜ, ತಪ್ಪು ನಿನ್ನದೂ ಅಲ್ಲ, ಕಾಗೆಯದು ಅಲ್ಲ, ನಂದೇ. ಯಾಕೆ ಅಂದರೆ ಯಾವಾಗ ಕಾಗೆ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಳ್ತೋ ಆಗಲೇ ನಾನು ಜಾಗ ಖಾಲಿ ಮಾಡಿದರೆ ಬುದ್ಧಿವಂತ ಆಗ್ತಿದ್ದೆ. ಕಾಗೆಯ ಬಣ್ಣ ಕೋಗಿಲೆಯ ಬಣ್ಣ ಒಂದೇ ಅಂತ ಭಾವಿಸಿ ನಾನು ಸುಮ್ಮನೆ ಕೂತು ಹಾಡ್ತಾ ಇದ್ನಲ್ಲ, ಅದು ನನ್ನ ತಪ್ಪು. ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿರುವಂಥದ್ದು, ಈ ಸಮಾಜದಲ್ಲಿ ಕೋಗಿಲೆಯ ವರ್ಗದ ಜನರು ಇದ್ದಾರೆ, ಕಾಗೆಯ ವರ್ಗದ ಜನರು ಇದ್ದಾರೆ. ಇಲ್ಲಿ ಕಾಗೆ ಕೋಗಿಲೆ ಸಾಂಕೇತಿಕ ಅಷ್ಟೇ. ಕಾಗೆ ದುಷ್ಟ ಪ್ರಾಣಿಯೂ ಅಲ್ಲ, ಕೋಗಿಲೆ ಶಿಷ್ಟ ಪ್ರಾಣಿಯೂ ಅಲ್ಲ. ಅವು ಶಿಷ್ಟವೂ ಅಲ್ಲ, ದುಷ್ಟವೂ ಅಲ್ಲ. ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಏನು ಮಾಡಬೇಕು ಅಷ್ಟೇ ಮಾಡ್ತಾವೆ, ಸಹಜ ಗುಣ ಅವುಗಳದ್ದು. ಆದರೆ ಮನುಷ್ಯ ಒಬ್ಬ ದುಷ್ಟ ಆಗಿರ್ತಾನೆ, ಒಬ್ಬ ಶಿಷ್ಟ ಆಗಿರ್ತಾನೆ. ದುಷ್ಟನಾದಂಥವನು ಯಾವಾಗಲೂ ಕೂಡ ಇನ್ನೊಬ್ಬರಿಗೆ ಕೇಡನ್ನು ಬಯಸ್ತಾ ಇದ್ದಾನೆ ಹೊರತಾಗಿ ಒಳ್ಳೆಯದನ್ನು ಅವನೆಂದೂ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ದುಷ್ಟ ಜನರಿಂದ ದೂರ ಇರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕು. ಅಯ್ಯೋ ಪರವಾಗಿಲ್ಲ, ಅವನು ನಮ್ಮೂರಿನವನು, ನಮ್ಮ ಹಿತೈಷಿ, ನಮ್ಮ ಬಂಧು ಅಂತ ಹೇಳಿ ಅವನು ಒಡನಾಟವನ್ನು ಏನಾದರೂ ಬೆಳೆಸಿದ್ವೋ ಅವನು ನಮ್ಮನ್ನು ಕೂಡ ದಿಕ್ಕು ತಪ್ಪಿಸ್ತಾ ಇರ್ತಾನೆ. ನೀವು ನೋಡಿ, ಕೆಲವರು ಕುಡುಕರಿರ್ತಾರೆ, ಅವರು ಭಾಳ ವಿಶ್ವಾಸದಿಂದ ನಿಮ್ಮನ್ನು ಮಾತಾಡಿಸ್ತಾ ಇರ್ತಾರೆ. ನಿಮ್ಮ ವಿಶ್ವಾಸವನ್ನು ಬೆಳೆಸ್ಕೊಂಡು ನಿಮ್ಮಿಂದನೇ ಹಣ ಕಿತ್ಕೊಂಡು ಆಮೇಲೆ ಕೊನೆಗೊಂದು ದಿನ ನಿಮ್ಮನ್ನು ಕುಡುಕರನ್ನಾಗಿ ಮಾಡಿಬಿಡ್ತಾರೆ. ಏನಿಲ್ಲಪ್ಪ, ಕುಡಿಯೋದ್ರಿಂದ ಅಂತ ಅಪಾಯ ಏನಿಲ್ಲ, ಏನೋ ಒಂದಿಷ್ಟು ಉಲ್ಲಾಸವನ್ನು ನೀಡ್ತಾ ಇದೆ, ಉತ್ಸಾಹವನ್ನು ಕೊಡ್ತಾ ಇದೆ, ನಿನಗೆ ಒಂದು ಚೈತನ್ಯವನ್ನು ತುಂಬುತ್ತೆ ಅಂತ ಹೇಳಿದಾಗ ಮನುಷ್ಯ ಯಾವಾಗಲೂ ಕೂಡ ಈ ಮನಸ್ಸನ್ನು ಅಂಥವುಗಳಿಗೆ ಬೇಗ ಓಲೈಸೆ ಮಾಡಿಬಿಡ್ತಾನೆ. ಹಾಗಾಗಿ ಅವನು ದೊಡ್ಡ ಕುಡುಕನೇ ಆಗಿಬಿಡ್ತಾನೆ. ಅವನು ಕುಡುಕನಾಗಿದ್ದಕ್ಕೆ ಕಾರಣ ಏನು ಅಂತಂದರೆ ಕುಡುಕನ ಸಹವಾಸ ಮಾಡಿದ್ದು. ನಾವು ಎಂಥವ್ರ ಸಹವಾಸ ಮಾಡ್ತೇವೋ ಅಂಥ ಗುಣಗಳನ್ನು ನಮ್ಮಲ್ಲಿ ಬೆಳೆಸ್ಕೊಳ್ತೇವೆ. ಒಳ್ಳೆಯವ್ರ ಸಹವಾಸ ಇದ್ದರೆ ಒಳ್ಳೆಯ ಗುಣಗಳು ಬರ್ತವೆ, ಕೆಟ್ಟ ಸಹವಾಸ ಇದ್ದರೆ ಕೆಟ್ಟ ಗುಣಗಳು ಬರ್ತವೆ. ನಾವು ಒಂದು ಇರುವೆಯನ್ನು ಗಮನಿಸ್ತೇವೆ. ಆ ಇರುವೆಯ ಮುಂದೆ ನೀವು ದಾರಿ ತಪ್ಪಿಸ್ಬೇಕು ಅಂತ ಹೇಳಿ ಒಂದು ಎರಡು ಡಬ್ಬಿಗಳನ್ನು ಇಡ್ರಿ. ಒಂದು ಡಬ್ಬೆಯಲ್ಲಿ ಸಕ್ಕರೆ, ಇನ್ನೊಂದು ಡಬ್ಬಿಯಲ್ಲಿ ಖಾರದ ಪುಡಿ. ಮೇಲೆ ಬೋರ್ಡ್ ಹಾಕ್ರಿ, ಖಾರದ ಪುಡಿ ಡಬ್ಬಿಗೆ ಸಕ್ಕರೆ ಅಂತ ಬರೀರಿ, ಸಕ್ಕರೆ ಇರೋವಂಥ ಡಬ್ಬಿಗೆ ಖಾರದ ಪುಡಿ ಅಂತ ಬರೀರಿ.
ಇರುವೆ ಏನು ಮಾಡುತ್ತೆ? ನೀವು ಏನು ಬರೆದಿದ್ದೀರಿ ಅನ್ನೋದನ್ನು ಗಮನಿಸೋದಿಲ್ಲ. ಬದಲಾಗಿ ಸಕ್ಕರೆ ಎಲ್ಲೈತಿ, ಎಲ್ಲಿ ಮೆಣಸಿನ ಖಾರ ಇದೆ ಅನ್ನೋದನ್ನು ಅದು ಅರ್ಥ ಮಾಡ್ಕೊಳ್ತತಿ. ಸಕ್ಕರೆಯ ಡಬ್ಬಕ್ಕೆ ಅದು ಹೋಗುತ್ತೆ ಹೊರತಾಗಿ ಸಕ್ಕರೆ ಡಬ್ಬ ಅಂತ ಬರೆದು ಅದರೊಳಗಡೆ ನೀವು ಮೆಣಸಿನ ಖಾರ ಇಟ್ಟಿದ್ರೆ ಅಲ್ಲಿ ಹೋಗಲ್ಲ. ಅಂದರೆ ಒಂದು ಇರುವೆಗೆ ಇರುವಂಥ ವಿವೇಕ ಮನುಷ್ಯನಿಗೆ ಇಲ್ಲದೇ ಇದ್ದರೆ ಹೇಗೆ? ನಾವು ಯಾವಾಗ ಅವಿವೇಕಗಳಾಗ್ತೇವೆ ಅಂತಂದರೆ ಈ ದುಷ್ಟರ ಸಹವಾಸದಿಂದಲೇ ಹೆಚ್ಚು ಅವಿವೇಕಗಳಾಗುವಂಥ ಸಾಧ್ಯತೆ ಇದೆ. ಅದೇ ಶಿಷ್ಟರ ಸಹವಾಸವನ್ನು ಬೆಳೆದ್ರೆ ನಾವು ಎಂದೂ ಕೂಡ ಅವಿವೇಕಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಶರಣರು ಮತ್ತೆ ಮತ್ತೆ ಹೇಳುವಂಥದ್ದು, ಸಜ್ಜನರ ಸಹವಾಸವನ್ನು ನೀವು ಮಾಡಿ, ದುರ್ಜನರಿಂದ ದೂರ ಇರಿ. ಚನ್ನಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯುವಡೆ ಕೂಡಲ ಸಂಗನ ಶರಣರೊಡನೆ ಅನುಭಾವ ಮಾಡುವುದು ಅಂತ ಹೇಳ್ತಾರೆ. ಈ ವಚನವನ್ನು ನಾವು ಮತ್ತೆ ಮತ್ತೆ ಮೆಲುಕು ಹಾಕಬೇಕಾಗಿದೆ. ಈಗ ನಮ್ಮ ತಲೆ ಕೊಳಕಾಗಿದ್ದರೆ, ನಮ್ಮ ದೇಹ ಹೊಲಸಾಗಿದ್ದರೆ ಅದನ್ನು ಹೇಗೆ ಸ್ವಚ್ಛ ಮಾಡ್ಕೊಳ್ಬೇಕು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ನೀರನ್ನು ತೆಗೆದುಕೊಂಡು ಹಾಕಿ, ಸಾಬೂನು ಹಾಕಿ ತಿಕ್ಕಿ ತಿಕ್ಕಿ ತೊಳೆದು ನಮ್ಮ ತಲೆಯನ್ನು, ನಮ್ಮ ದೇಹವನ್ನು ಸ್ವಚ್ಛ ಮಾಡ್ಕೊಳ್ತೇವೆ. ದೇಹದ ಮೇಲೆ ತೊಟ್ಟಿರುವಂಥ ಬಟ್ಟೆ ಏನಾದರೂ ಕೊಳೆಯಾದರೆ ಅದನ್ನು ಮಡಿವಾಳ್ರಿಗೆ ಕೊಡ್ತೀವಿ, ಇಲ್ಲ ಮಡಿವಾಳ್ರ ಕೆಲಸವನ್ನು ನಾವೇ ಮಾಡಿ ಆ ಬಟ್ಟೆಗೆ ಇಸ್ತ್ರಿ ಹಾಕ್ಕೊಂಡು ತೊಟ್ಕೊಳ್ತೇವೆ. ಆವಾಗ ಅದು ಕೂಡ ಸ್ವಚ್ಛ ಆಗುತ್ತೆ. ಹೇಗೆ ದೇಹ ಮತ್ತು ದೇಹದ ಮೇಲೆ ತೊಟ್ಟಿರುವಂಥ ಬಟ್ಟೆ ಕೊಳೆಯಾಗುತ್ತೋ ಹಾಗೇ ನಮ್ಮ ಮನಸ್ಸು ಕೂಡ ಕೊಳೆ ಆಗುತ್ತೆ. ಆ ಮನಸ್ಸಿನ ಕೊಳೆಯನ್ನು ತೊಳೆಯೋದು ಹೇಗೆ? ಅದಕ್ಕೆ ಯಾವ ನೀರು ಬೇಕು, ಯಾವ ಸಾಬೂನು ಬೇಕು? ಬಹುಶಃ ನಿಮ್ಮ ಹೊರಗಿನ ಗಂಗಾ ತುಂಗ ಯಾವ ಜಲವೂ ಕೂಡ ಮನಸ್ಸಿನ ಮೈಲಿಗೆಯನ್ನು ತೊಳೆಯುವಲ್ಲಿ ವಿಫಲ ಆಗ್ತತಿ. ಯಾವ ಸಾಬೂನು ಕೂಡ ನಿಮ್ಮನ್ನು ತಿಕ್ಕಿ ತಿಕ್ಕಿ ತೊಳೆದ್ರೂ ಮನಸ್ಸಿನ ಕೊಳೆ ಹೋಗಲ್ಲ. ಹಾಗಾದರೆ ಆ ಮನಸ್ಸಿನ ಕೊಳೆಯನ್ನು ತೊಳಿಲಿಕ್ಕೆ ಏನು ಬೇಕು ಅಂತಂದರೆ ಕೂಡಲ ಸಂಗನ ಶರಣರೊಡನೆ ಅನುಭವ ಮಾಡುವುದು ಅಂತ ಹೇಳ್ತಾರೆ. ಯಾರು ಶರಣರಿದ್ದಾರೋ ಅವ್ರ ಜೊತೆ ನೀವು ಸರಸ ಸಂಭಾಷಣೆಯನ್ನು ಮಾಡ್ತಾ ಹೋಗ್ರಿ. ಆಗ ಮನಸ್ಸಿನ ಕೊಳೆ ತೊಳೆದು ಹೋಗ್ತತಿ, ಮನಸ್ಸು ಶುಭ್ರವಾಗುತ್ತೆ. ಮನಸ್ಸು ಶುಭ್ರ ಆಯಿತು ಅಂತಂದರೆ ಮನುಷ್ಯನ ವ್ಯಕ್ತಿತ್ವ ವಿಕಾಸ ಆಗುತ್ತೆ. 12ನೇ ಶತಮಾನದಲ್ಲಿ ಅನುಭವ ಮಂಟಪ ಈ ಕಾರ್ಯವನ್ನು ಮಾಡ್ತು. ನಾವು ಪದೇ ಪದೇ ಅನುಭವ ಮಂಟಪನ ನೆನಪಿಸ್ಕೊಳ್ತೇವೆ, ಆದರೆ ಅನುಭವ ಮಂಟಪದಲ್ಲಿದ್ದಂಥ ಶರಣರ ವ್ಯಕ್ತಿತ್ವವನ್ನು ನಮ್ಮದಾಗಿ ಮಾಡಿಕೊಳ್ಳುವಲ್ಲಿ ಸೋಲ್ತೀವಿ. ನಾವು ಆಗಾಗ ನೆನಪಿಸ್ಕೊಳ್ಳುವಂಥ ಕೆಲವು ವ್ಯಕ್ತಿಗಳು, ಒಬ್ಬ ಸಂಕವ್ವೆ, ವೃತ್ತಿಯಿಂದ ಸೂಳೆತನವನ್ನು ಮಾಡ್ತಾ ಇದ್ದಂಥವಳು. ಯಾವಾಗ ಅನುಭವ ಮಂಟಪದ ಸಂಪರ್ಕ ಬಂತೋ ಆಗ ಆಕೆ ಅನ್ನಿಸ್ತು, ಮೈ ಮಾರ್ಕೊಂಡು ಜೀವನ ಮಾಡುವಂಥದ್ದು ಒಂದು ಬದುಕಲ್ಲ.
ಇದು ತೀರಾ ಕನಿಷ್ಠವಾದಂಥ ಜೀವನ ಅಂತ ಹೇಳಿ ಆ ಕನಿಷ್ಠವಾದಂಥ ಜೀವನವನ್ನು ಬಿಟ್ಟು ಶರಣ ಜೀವನವನ್ನು ಅಪ್ಕೊಳ್ತಾಳೆ. ನೋಡಿ ಹೇಗೆ ಸಜ್ಜನರ ಸಹವಾಸದಿಂದ ಅವಳ ಪೂರ್ವ ಗುಣ ಅಳಿದು ಪುನರ್ಜಾತಳಾಗ್ತಾಳೆ. ಹಾಗಾಗಿನೇ ಮನುಷ್ಯನಿಗೆ, ಅದರಲ್ಲೂ ಬಸವಧರ್ಮೀಯರಿಗೆ ಎರಡು ರೀತಿಯ ಜನ್ಮ, ಒಂದು ನರಜನ್ಮ, ಮತ್ತೊಂದು ಹರಜನ್ಮ. ನರಜನ್ಮ ಅಂತಂದರೆ ಈ ದೇಹಕ್ಕೆ ಕಾರಣರಾದಂಥವ್ರು ನಮ್ಮ ತಂದೆ ತಾಯಿಗಳು, ಅದು ನರಜನ್ಮ. ನಮಗೆ ಸಂಸ್ಕಾರವನ್ನು ಕೊಟ್ಟಂಥವ್ರು ಗುರು. ಆ ಗುರು ದೀಕ್ಷೆಯನ್ನು ನೀಡಿ ನಮ್ಮ ಬದುಕಿನ ಎಲ್ಲ ಕತ್ತಲೆಯನ್ನು ಕಳೀತಾನೆ, ಬೆಳಕಿನ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ, ಅದು ಹರಜನ್ಮ. ಆದರೆ ಎಷ್ಟೋ ಜನ ನರಜನ್ಮದಲ್ಲೇ ಜೀವನವನ್ನು ಮಾಡ್ತಾರೆ ಹೊರತಾಗಿ ಹರಜನ್ಮವನ್ನು ಪಡ್ಕೊಳ್ಳೋದೇ ಇಲ್ಲ. ಯಾರು ಹರಜನ್ಮವನ್ನು ಪಡ್ಕೊಳ್ಳೋದಿಲ್ವೋ ಅವರು ಒಂದು ರೀತಿಯ ಕ್ಷುದ್ರ ಪ್ರಾಣಿಗಳ ಹಾಗೆ ಆಗ್ತಾರೆ. ಸಗಣಿಯ ಹುಳದ ಹಾಗೆ ನಮ್ಮ ಜೀವನ ನಡೆಯುತ್ತೆ. ನಮ್ಮ ಜೀವನ ಖಂಡಿತ ಸಗಣಿಯ ಹುಳ ಆಗಬಾರ್ದು, ಜೇನದ ಹುಳ ಆಗಬೇಕು. ಜೇನು ಹುಳವನ್ನು ನೋಡಿದಿರಿ, ಸಗಣಿ ಹುಳವನ್ನು ನೋಡಿದಿರಿ. ಸಗಣಿ ಹುಳ ದುರ್ವಾಸನೆಯಲ್ಲಿ ಇದ್ದು ಆ ಸಗಣಿಯನ್ನೇ ತಿಂದು ಅದರಲ್ಲೇ ಒಂದು 4-6 ಗಂಟೆಯಲ್ಲೇ ಸತ್ತು ಹೋಗುತ್ತೆ. ಅದರ ಜೀವನ ತುಂಬ ಕ್ಷಣಿಕ. ಯಾಕೆ ಅಂತಂದರೆ ಅದರ ಸಹವಾಸ ಅಂಥದ್ದು. ಅದೇ ಜೇನು ಹುಳ ನೋಡಿ, ಅದು ಈ ರೀತಿಯ ದುರ್ಗಂಧದ ಜೊತೆಗೆ ಸಹವಾಸವನ್ನು ಬೆಳೆಸೋದಿಲ್ಲ, ಅದು ಸುಗಂಧದ ಜೊತೆ ಸಹವಾಸವನ್ನು ಬೆಳೆಸುತ್ತೆ. ಯಾವಾಗಲೂ ಎಲ್ಲೆಲ್ಲಿ ಒಳ್ಳೆಯ ಹೂಗಳಿದಾವೋ ಅಲ್ಲಿ ಹೋಗುತ್ತೆ, ಆ ಹೂವಿನಲ್ಲಿರುವಂಥ ಮಕರಂದವನ್ನು ಹೀರುತ್ತೆ, ತಂದು ಆ ಮಕರಂದವನ್ನು ತನ್ನ ಗೂಡಿನಲ್ಲಿ ಇಟ್ಟು ತುಪ್ಪವನ್ನು ಮಾಡುತ್ತೆ. ತಾನೂ ತುಪ್ಪವನ್ನು ಸವಿಯುತ್ತೆ, ಸಾರ್ವಜನಿಕರು ತುಪ್ಪವನ್ನು ಕೊಡ್ತಾಯಿದೆ. ಇದು ಸಜ್ಜನರಿಂದ ಆಗುವಂಥ ಕೆಲಸ. ಜೇನುಹುಳ ಸಜ್ಜನರಿಗೆ ಸಂಕೇತ ಆದರೆ ಸಗಣಿಯ ಹುಳ ದುರ್ಜನರಿಗೆ ಸಂಕೇತ ಆಗುತ್ತೆ. ಸಗಣಿಯ ಹುಳ ಬೇಗ ಸತ್ತು ಹೋಗುತ್ತೆ. ಈ ಜೇನು ಹುಳ ಭಾಳ ದೀರ್ಘಕಾಲನೂ ಬಾಳಿದರೂ ಅನೇಕರಿಗೆ ಸಿಹಿಯನ್ನು ಕೊಟ್ಟು ಹೋಗುತ್ತೆ. ಅಂದರೆ ನಾವು ಮಾತ್ರ ಬದುಕೋದಲ್ಲ, ನಮ್ಮಿಂದ ಇನ್ನೊಬ್ಬರೂ ಬದುಕಬೇಕು. ಹಾಗೆ ಬದುಕಿಸ್ಲಿಕ್ಕೆ ಯಾವಾಗ ಸಾಧ್ಯ ಆಗುತ್ತೆ ಅಂತಂದರೆ ನಮ್ಮ ಒಡನಾಟ ಒಳ್ಳೆಯವರ ಜೊತೆ ಇದ್ದಾಗ. ನಾವು ಒಳ್ಳೆಯವರ ಒಡನಾಟ ಮಾಡಲಿಲ್ಲ ಅಂತಂದರೆ ನಮ್ಮ ಬದುಕೇ ನಾಶವಾಗುವಂಥ ಸಾಧ್ಯತೆ ಇದೆ. ನೀವು ಜಗತ್ತಿನ ಯಾವುದೇ ವ್ಯಕ್ತಿಗಳನ್ನು ನೋಡಿ, ಅವನು ದೊಡ್ಡವನಾಗಿದ್ದಾನೆ ಅಂತಂದರೆ ಅವನು ದುಷ್ಟರಿಂದ ದೂರಿದ್ದಾನೆ ಅಂತಲೇ ಅರ್ಥ, ಶಿಷ್ಟರ ಸಹವಾಸವನ್ನು ಬೆಳೆಸಿದ್ದಾನೆ ಅಂತಲೇ ಅರ್ಥ. ಯಾರು ದುಷ್ಟರಿಂದ ದೂರ ಇದ್ದು ಶಿಷ್ಟರ ಸಹವಾಸವನ್ನು ಬೆಳೆಸ್ತಾರೋ ಅವನ ವ್ಯಕ್ತಿತ್ವ ಇನ್ನಷ್ಟು ವಿಕಾಸ ಆಗ್ತಾ ಹೋಗುತ್ತೆ. ಅವನು ದೈಹಿಕವಾಗಿ ಮಾನಸಿಕವಾಗಿ ಪ್ರಬಲನಾಗ್ತಾನೆ, ತನ್ನ ಪಂಚೇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸ್ತಾನೆ. ಹಾಗಾಗಿ ಅವನು ಒಂದು ರೀತಿಯಲ್ಲಿ ವಿಶ್ವಮಾನವನಾಗ್ತಾನೆ. ಮನುಷ್ಯನ ಮೂಲ ಗುರಿಯೇ ವಿಶ್ವಮಾನವನಾಗುವಂಥದ್ದು. ನಮ್ಮ ಮಠದ ಮೂಲ ಪುರುಷ ಮರುಳಸಿದ್ಧರು. ಅವರನ್ನು ವಿಶ್ವಬಂಧು ಅಂತ ಕರೀತಾರೆ. ಯಾಕೆ ಅವರು ವಿಶ್ವಬಂಧು ಆದರು ಅಂತಂದರೆ, ಸಮಾಜದಲ್ಲಿರುವಂಥ ಎಲ್ಲ ಅಜ್ಞಾನಗಳನ್ನು ದೂರ ಮಾಡಿ ಜನರನ್ನು ಸರಿಯಾದ ದಾರಿಯ ಕಡೆ ಕರ್ಕೊಂಡು ಹೋದರು. ತಪ್ಪು ಮಾಡಿದವ್ರಿಗೆ ವಿವೇಕವನ್ನು ಹೇಳಿದರು. ಯಾವುದು ಸರಿಯಾದ ದಾರಿ, ಯಾವುದು ಸರಿಯಾದ ದಾರಿ ಅಲ್ಲ ಅನ್ನೋದನ್ನು ಎಚ್ಚರ ಕೊಟ್ಟರು. ಹಾಗಾಗಿಯೇ ಅವರು ವಿಶ್ವಬಂಧು ಆದರು. ಹಾಗೆ ಮನುಷ್ಯ ಸಜ್ಜನರ ಒಡನಾಟದಿಂದ ವಿಶ್ವಬಂಧು ಆಗಲಿಕ್ಕೆ ಸಾಧ್ಯ. ದುರ್ಜನರ ಒಡನಾಟದಿಂದ ಒಂದು ಕೀಳು ಸಗಣಿಯ ಹುಳಕ್ಕಿಂತ ಕಡೆಯಾಗುವಂಥ ಸಾಧ್ಯ ಇದೆ. ಈಗ ನಮ್ಮಷ್ಟಕ್ಕೆ ನಾವೇ ಆಲೋಚನೆ ಮಾಡಬೇಕು, ನಾವೇನು ಸಗಣಿಯ ಹುಳ ಆಗಬೇಕೆ, ಜೇನು ಹುಳ ಆಗಬೇಕೆ? ಸಗಣಿಯ ಹುಳ ಆಗಬೇಕು ಅಂತಲೇ ಒದ್ದಾಡ್ತಾ ಇದ್ದರೆ ನಾವು ಎಂದೂ ಕೂಡ ಸಜ್ಜನರ ಸಹವಾಸವನ್ನು ಬೆಳೆಸೋದಿಲ್ಲ. ಇಲ್ಲ, ನಾವು ಉದಾತ್ತದ ಉದ್ದೇಶವನ್ನು ಇಟ್ಕೊಂಡು, ಉನ್ನತ ಚಿಂತನೆಯನ್ನು ಇಟ್ಕೊಂಡು ನಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಬೇಕು ಅಂದರೆ ಜೇನದ ಹುಳದ ಹಾಗೆ ನಮ್ಮ ಬದುಕನ್ನು ಕಟ್ಕೊಳ್ತೇವೆ. ಹೀಗೆ ಜೇನು ಹುಳದ ಹಾಗೆ ಬದುಕನ್ನು ಕಟ್ಕೊಂಡಂಥವನು ಸಜ್ಜನರ ಸಹವಾಸವನ್ನು ಮಾಡ್ತಾನೆ. ಆ ಸಜ್ಜನರ ಸಹವಾಸದಿಂದ ಅವನ ಬದುಕು ಇನ್ನಷ್ಟು ವಿಸ್ತರಿಸ್ತಾ ಹೋಗ್ತಾ ಇದೆ. ಅಕ್ಕ ಮಹಾದೇವಿಯರು ಒಂದು ವಚನವನ್ನು ನಾವು ಗಮನಿಸಬೇಕು. ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ಎಷ್ಟು ಅರ್ಥಪೂರ್ಣವಾದಂಥ ಮಾತುಗಳು ಈ ವಚನದಲ್ಲಿವೆ ಅನ್ನೋದನ್ನು ನೀವು ಗಮನಿಸಬೇಕು. ಅಜ್ಞಾನಿ ಅರಿಯದವರು ಅಂದರೆ ಅಜ್ಞಾನಿಗಳು ಅಂತಲೇ ಭಾವಿಸ್ಕೊಳ್ಳೋಣ. ಅಜ್ಞಾನಿಯ ಸಂಘವನ್ನು ಮಾಡಿದರೆ ಕಲ್ಲಿಂದ ಹೊಡೆದು ಕಿಡಿ ಪಡ್ಕೊಂಡಂಗೆ, ಕಲ್ಲಿಗಿಂದ ಕಲ್ಲಿಗೆ ತಾಕಿಸಿದಾಗ ಕಿಡಿ ಉಂಟಾಗ್ತೈತೆ ಹೊರತಾಗಿ ಬೆಳಕು ಉಂಟಾಗಲ್ಲ. ನಮಗೆ ಬೇಕಾಗಿರೋದು ಕಿಡಿ ಅಲ್ಲ, ಕಿಚ್ಚಲ್ಲ, ಬೆಳಕು. ಆ ಬೆಳಕು ಬರಬೇಕು ಅಂತಂದರೆ ಅಜ್ಞಾನಿಗಳ ಜೊತೆ ಒಡನಾಟ ಅಲ್ಲ, ಸುಜ್ಞಾನಿಗಳ ಜೊತೆಗೆ ಒಡನಾಟ ಇರಬೇಕು. ಹಾಗಾಗಿ ಅವ್ರು ಮುಂದೆ ಹೇಳ್ತಾರೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯೇ ತೆಗೆದುಕೊಂಬಂತೆ. ಯಾರು ಸುಜ್ಞಾನಿಗಳಿದಾರೋ, ಸಜ್ಜನರಿದ್ದಾರೋ ಅವರ ಒಡನಾಟವನ್ನು ನಾವು ಬೆಳೆಸಿದರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದುಕೊಂಡು ಹೇಗೆ ಆ ಬೆಣ್ಣೆಯನ್ನು ಪಡಿತೇವೋ ಹಾಗೆ. ಅಂದರೆ ಅಲ್ಲಿ ಯಾವಾಗಲೂ ಕೂಡ ಒಳ್ಳೆಯದೇ ಬರುತ್ತೆ, ಕೆಟ್ಟದ್ದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸಜ್ಜನರು ಮತ್ತು ದುರ್ಜನರು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಅರಿಯದವರು, ಅಜ್ಞಾನಿಗಳು ಇವರ ಒಡನಾಟಕ್ಕಿಂತ ಹೆಚ್ಚಾಗಿ ಸುಜ್ಞಾನಿಗಳ ಅರಿತವರ ಒಡನಾಟವನ್ನು ಬೆಳೆಸಿದರೆ ಆ ಮೊಸರನ್ನು ಕಡೆದು ಬೆಣ್ಣೆಯನ್ನು ಪಡ್ಕೊಂಡಂಥ ಪ್ರಯೋಜನ ನಿಮಗೆ ಲಾಭ ಆಗುತ್ತೆ. ಇಲ್ಲ ಅಂತಂದರೆ ಕೆಟ್ಟ ಮೊಸರು ನೀವು ಕಡಿದ್ರೆ ಏನು ಬೆಣ್ಣೆ ಬರುತ್ತಾ? ಇಲ್ಲ. ಬಂದರೂ ಕೂಡ ಅದನ್ನು ಊಟ ಮಾಡಲಿಕ್ಕಾಗುತ್ತಾ? ಇಲ್ಲ. ಈ ಹಿನ್ನೆಲೆಯಲ್ಲಿ ನೀವು ಒಳ್ಳೆಯವರು ಒಡನಾಟವನ್ನು ಮಾಡಬೇಕು. ಕೊನೆಗೆ ಅವ್ರು ಹೇಳೋದು, ನಿಮ್ಮ ಶರಣರ ಸಂಗವ ಮಾಡಿದರೆ ಕರ್ಪೂರದ ಗಿರಿಯ ಉರಿಕೊಂಡಂತೆ ಅಂತ ಹೇಳ್ತಾರೆ. ಕರ್ಪೂರದ ಗಿರಿಗೆ ಉರಿಯನ್ನು ತಾಕಿಸಿದರೆ ಅಲ್ಲಿ ಏನಿರುತ್ತೆ? ಏನೂ ಇರಲ್ಲ. ಹಾಗೆ ನಾವು ಶರಣರ ಸಂಘವನ್ನು ಮಾಡಿದರೆ ನಾವು ಶರಣರೇ ಆಗಿಬಿಡ್ತೇವೆ, ಮತ್ತೆ ಲೌಕಿಕರಾಗಲಿಕ್ಕೆ ಸಾಧ್ಯ ಇಲ್ಲ. ಈ ದೃಷ್ಟಿಯಿಂದ ಮನುಷ್ಯ ಶರಣರ ಒಡನಾಟವನ್ನು, ಸಜ್ಜನರ ಒಡನಾಟವನ್ನು ಬೆಳೆಸಿದರೆ ಅವನು ತನ್ನನ್ನು ತಾನು ಎತ್ತರದ ಕಡೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲ ಕಾಯಿಲೆ ಆಯಿತು ಅಂತಂದು ದೇಹಕ್ಕೆ ಔಷಧಿಯನ್ನು ಪಡಿತೀವಿ, ಆದರೆ ದೇಹದ ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಳೋವಂಥದ್ದು ಸುಲಭ. ಮನಸ್ಸಿನ ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಳೋದು ಹೇಗೆ? ಆ ಮನಸ್ಸಿನ ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಬೇಕು ಅಂತಂದು ಬಾಹ್ಯ ವೈದ್ಯರಿಂದ ಅದು ಸಾಧ್ಯ ಇಲ್ಲ, ಅದು ಶರಣರಿಂದ ಮಾತ್ರ ಸಾಧ್ಯ. ಯಾರು ಸಾಧುಗಳಿದ್ದಾರೋ, ಸತ್ಪುರುಷರಿದ್ದಾರೋ, ಸಜ್ಜನರಿದ್ದಾರೋ ಅವರ ಒಡನಾಟವನ್ನು ನಾವು ಬೆಳೆಸಬೇಕು. ಆ ಸಜ್ಜನರ ಒಡನಾಟದಿಂದ ಆಗುವಂಥ ಲಾಭವನ್ನು ಕುರಿತು ಒಂದು ಸಾಂಕೇತಿಕ ಕಥೆ ಇದೆ. ಒಮ್ಮೆ ನಾರದ ಶಿವನ ಬಳಿ ಹೋಗ್ತಾನೆ. ಹೋಗಿ ಶಿವನನ್ನು ಕೇಳ್ತಾನೆ, ಸಜ್ಜನರ ಒಡನಾಟದಿಂದ ಆಗುವಂಥ ಲಾಭ ಏನು? ಆಗ ಶಿವ ಹೇಳ್ತಾನೆ, ನೋಡಪ್ಪ, ಭೂಲೋಕಕ್ಕೆ ಹೋಗು, ಅಲ್ಲಿ ಬೇಲಿ ಸಾಲಿನಲ್ಲಿ ಒಂದು ಓತಿಕ್ಯಾತ ಇದೆ, ಅದನ್ನು ಕೇಳು, ಉತ್ತರ ಹೇಳುತ್ತೆ. ಇವನು ಭೂಲೋಕಕ್ಕೆ ಬರ್ತಾನೆ, ಬೇಲಿ ಸಾಲಿನಲ್ಲಿ ಒಂದು ಓತಿಕ್ಯಾತ ಇರುತ್ತೆ, ಸಜ್ಜನರ ಸಂಘದಿಂದ ಆಗುವಂಥ ಸಹವಾಸ ಏನು ಅಂತ ಕೇಳಿದ ತಕ್ಷಣ ಅದು ವಿಲಿ ವಿಲಿ ಒದ್ದಾಡಿ ಸತ್ತು ಹೋಗುತ್ತೆ ಓತಿಕ್ಯಾತ. ಅವನಿಗೆ ಭಾಳ ನೋವಾಯಿತು, ಅಯ್ಯೋ ದೇವರೇ, ನನ್ನ ಕಾರಣದಿಂದ ಒಂದು ಪ್ರಾಣಿ ಸತ್ತು ಹೋಯ್ತಲ್ಲ ಅಂತ ಮತ್ತೆ ಶಿವನ ಹತ್ರ ಬರ್ತಾನೆ. ಏನಪ್ಪ ನೀನು ಹೇಳಿದೆ ಅಂತ ಅಲ್ಲಿ ಹೋದೆ, ಅದು ಸತ್ತು ಹೋಯ್ತು, ಏನು ಮಾಡಲಿ? ಈಗೇನು ಯೋಚನೆ ಮಾಡಬೇಡ, ಹೋಗು, ಅಲ್ಲಿ ಒಂದು ಮಾವಿನ ಮರ ಇದೆ ಅಲ್ಲೇ ಪಕ್ಕದಲ್ಲಿ, ಆ ಮಾವಿನ ಮರದಲ್ಲಿ ಒಂದು ಗಿಳಿ ಇದೆ, ಆ ಗಿಳಿಯನ್ನು ಕೇಳಿದರೆ ನಿನಗೆ ಉತ್ತರ ಕೊಡ್ತತಿ. ಮತ್ತೆ ಬರ್ತಾನೆ, ಅವನು ಹೇಳಿದ ಹಾಗೆ ಮಾವಿನ ಮರದ ಮೇಲೆ ಗಿಳಿ ಇತ್ತು, ಗಿಳಿಯೇ ಸಜ್ಜನರ ಸಹವಾಸದಿಂದ ಆಗುವಂಥ ಲಾಭ ಏನು? ಆ ಮಾತನ್ನು ಕೇಳಿದ ತಕ್ಷಣ ಗಿಳಿ ಕೂಡ ಸತ್ತು ಹೋಗುತ್ತೆ. ಅಯ್ಯೋ, ನಂದು ಎಂಥ ಅನಿಷ್ಟ ಮುಖ ಇರ್ಬೋದು, ನನ್ನ ಮುಖ ದರ್ಶನದಿಂದ ಆ ಓತಿಕ್ಯಾತ ಸಾಯ್ತು, ಈಗ ಗಿಳಿ ಸಾಯ್ತು, ಇನ್ನೇನಪ್ಪ ಗತಿ ಅಂದ್ಕೊಂಡು ಮತ್ತೆ ಶಿವನ ಹತ್ರ ಹೋದಾಗ ಶಿವನಿಗೆ ಇದೆಲ್ಲ ಅರ್ಥ ಆಗುತ್ತೆ, ನೀನೇನೂ ಚಿಂತೆ ಮಾಡಬೇಡ, ಮತ್ತೆ ಹೋಗು, ಅಲ್ಲಿ ಭೂಲೋಕದಲ್ಲಿ ಇಂಥವ್ರ ಮನೆ ಮುಂದೆ ಒಂದು ಹಸು ನಿಂತಿದೆ, ಈಗ ತಾನೇ ಕರು ಹಾಕಿದೆ, ಆ ಕರುವನ್ನು ಕೇಳು, ಅದು ಉತ್ತರ ಕೊಡುತ್ತೆ. ಇವನಿಗೆ ಭಯನೇ ಆಯಿತು, ಇವೇನೋ ಯಾರೂ ಆಶ್ರಯದಾತರಿಲ್ಲ ಈ ಪ್ರಾಣಿಗಳಿಗೆ ಇದುವರೆಗೂ ಸತ್ತೋಕೆ, ಈಗ ಹೋಗಿ ಆ ಕರುವನ್ನು ಕೇಳಿದರೆ ಆದರೆ ಯಜಮಾನ ನನ್ನ ನೋಡಿ ನಾನು ಬಿಡ್ತಾನ, ಭಯಗೊಳ್ತಾನೆ, ಆದರೂ ಪರವಾಗಿಲ್ಲ ಹೋಗು ಅಂತ ಹೇಳಿದಾಗ ಬಂದು ಆ ಕರುವನ್ನು ಕೇಳ್ತಾನೆ, ಆ ಕರು ಕೂಡ ಸತ್ತು ಹೋಗಿಬಿಡುತ್ತೆ. ನಾರದನಿಗೆ ತುಂಬ ವಿಷಾದ ಆಯಿತು, ನೋವಾಯಿತು. ಮತ್ತೆ ವಾಪಸ್ ಬಂದಾಗ ಶಿವ ಹೇಳ್ದ, ಚಿಂತೆ ಮಾಡಬೇಡಪ್ಪ, ಹೋಗಲ್ಲಿ ಇಂಥವ್ರ ಮನೆಗೆ ಹೋಗು, ಈಗ ತಾನೇ ಆ ಮನೆಯಲ್ಲಿ ಒಂದು ತಾಯಿ ಮಗುವನ್ನು ಹೆತ್ತಿದ್ದಾಳೆ, ಆ ಮಗುವನ್ನು ಕೇಳಿದರೆ ಖಂಡಿತ ನಿನಗೆ ಉತ್ತರ ಸಿಗುತ್ತೆ.
ಈಗ ಆಗಿರುವಂಥ ಅನಾಹುತ ಸಾಕು, ಮತ್ತೆ ದೊಡ್ಡ ಅನಾಹುತ ಆಗೋದು ಬೇಡ ಅಂತ ಅವನು ಅಂದ್ಕೊಂಡ್ರೂ ಕೂಡ ಶಿವನ ಒತ್ತಾಯಕ್ಕೆ ಬರ್ತಾನೆ. ಆಗ ತಾನೇ ಒಂದು ಮಗು ಹೆರಿಗೆ ಆಗಿದೆ. ತೊಟ್ಟಿಲಲ್ಲಿ ಮಗು ನಗ್ತಾ ಮಲಗಿದೆ, ಕಣ್ಣು ಬಿಟ್ಟಿದೆ, ಅದು ಸಂತೋಷದಿಂದ ಆಡ್ತಾ ಇದೆ. ಆ ಮಗುವನ್ನು ಕೇಳ್ತಾನೆ, ಮಗುವೇ, ಸಜ್ಜನರ ಸಹವಾಸದಿಂದ ಏನು ಪ್ರಯೋಜನ? ತಕ್ಷಣ ಆ ಮಗು ಉತ್ತರ ಕೊಡುತ್ತಂತೆ, ನೋಡಿ, ಮೊದಲು ನಾನು ಒಂದು ಕೋತಿ ಖ್ಯಾತ ಆಗಿದ್ದೆ, ಆಗ ನಿಮ್ಮ ದರ್ಶನ ಆಯಿತು. ಆ ದರ್ಶನದಿಂದ ನನ್ನ ಜನ್ಮ ನಾಶವಾಗಿ ಗಿಳಿಯಾಗಿ ಹುಟ್ಟಿದೆ, ಅಂದರೆ ಒಂದಿಷ್ಟು ಎತ್ತರದ ಜೀವನಕ್ಕೆ ಹೋದೆ. ಮತ್ತೆ ನೀವು ಅಲ್ಲಿ ನನಗೆ ದರ್ಶನವನ್ನು ಕೊಟ್ಟರಿ, ನಾನು ಆ ಜನ್ಮವನ್ನು ಕಳ್ಕೊಂಡು ಒಂದು ಹಸುವಿನ ಮಗುವಾಗಿ ಹುಟ್ಟಿದೆ, ಅಲ್ಲಿ ನಿಮ್ಮ ದರ್ಶನ ಆಯಿತು. ಈಗ ನಾನು ಮನುಷ್ಯನಾಗಿ ಜೀವನವನ್ನು ನಡೆಸ್ತಾ ಇದ್ದೇನೆ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಸಜ್ಜನರ ಸಹವಾಸದಿಂದ, ಸತ್ಪುರುಷರ ದರ್ಶನದಿಂದ ವ್ಯಕ್ತಿತ್ವ ವಿಕಾಸ ಆಗ್ತಾ ಹೋಗುತ್ತೆ, ಕೆಳ ಹಂತಕ್ಕಾಗಲ್ಲ. ಹಾಗಾಗಿ ನಾವು ಯಾವಾಗಲೂ ಕೂಡ ಸಜ್ಜನರ ಸಹವಾಸವನ್ನು ಮಾಡಬೇಕು, ದುರ್ಜನರಿಂದ ದೂರ ಇರಬೇಕು.